ಈ ಸೂರ್ಯ ಯಾರಪ್ಪ, ನಮಗೆ ಸೂರ್ಯ ಯಾರು ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಜಿಯವರೇ ನಮ್ಮ ಸೂರ್ಯ. ಅಂದ್ರೆ ಬೆಳಕು ಅಂತ. ಬೆಳಕಿದ್ದಾಗ ಮಾತ್ರ ನಾವು ಒಂದು ಸತ್ಯದ ಪಥದಲ್ಲಿ ದಾರಿಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಕತ್ತಲೆ ಇದ್ದಾಗ ಎಡರು ತೊಡರುಗಳು ಬರ್ತಾ ಇರ್ತವೆ. ಮುಂದೆ ಹೇಗಪ್ಪ ಹೆಜ್ಜೆ ಇಡೋದು, ಮುಂದೆ ಏನಿದೆಯಪ್ಪ ಅಂತೇಳಿ ನಿಮಗೆ ಕತ್ತಲು ಸ್ವಲ್ಪ ನಮಗೆ ತಡೆಯನ್ನು ಒಡ್ಡುತ್ತೆ. ಬೆಳಕು ಆಗಲ್ಲ. ಬೆಳಕು ನಮಗೆ ಸತ್ಯದ ಪಥವನ್ನ ಮತ್ತು ದಾರಿಯ ಪಥವನ್ನ ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇರುತ್ತೆ. ಹಾಗಾಗಿ ಆ ಪಥದಲ್ಲಿ ನಡಿಬೇಕಾದ್ರೆ ನಮಗೆ ಕೊಟ್ಟಿರ್ತಕ್ಕಂಥ ಶಕ್ತಿ ಯಾವ್ದಪ್ಪ ಅಂದ್ರೆ ಒಂದು ಶಿಕ್ಷಣ, ಎರಡನೇದು ಸ್ವಾತಂತ್ರ್ಯ, ಮತ್ತೊಂದು ಹೋರಾಟ. ಈ ಮೂರು ಕೂಡ ಬಹಳ ಪ್ರಮುಖವಾಗಿ ನಮಗೆ ತಿಳಿಸ್ಕೊಟ್ಟಿರ್ತಕ್ಕಂಥ ವಿಷಯಗಳು. ಹಾಗಾಗಿ ಇವತ್ತು ಜಗತ್ತಿನ ಅತ್ಯಂತ ಜ್ಞಾನಿಗಳಲ್ಲಿ ಒಬ್ಬರಾಗಿ ರೂಪುಗೊಂಡಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಜಿಯವರು ಏನಾದ್ರೂ ನಾವು ನೆನಪು ಮಾಡ್ಕೊಳ್ತಾ ಇದ್ದೀವಿ ಅಂದ್ರೆ ಅವರು ಜ್ಞಾನದ ಬಲದಿಂದ ನಾವು ಇವತ್ತು ಅವರನ್ನ ನೆನಪು ಮಾಡ್ಕೊಳ್ತಾ ಇದ್ದೀವಿ. ಜಗತ್ತಿನಲ್ಲೇ ಇವತ್ತು ಆ ಪಟ್ಟಿಯನ್ನ ಮಾಡಿದಾಗ ಆ ಪಟ್ಟಿಯಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು, ಅತ್ಯುನ್ನತ ಸ್ಥಾನದಲ್ಲಿ ನಿಲ್ತಕ್ಕಂಥವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಯವರು. ನಮಗೆ ನಿಮಗೆ ಇರುವಷ್ಟು ಸವಲತ್ತುಗಳು ಅಂಬೇಡ್ಕರ್ ಜಿಯವರಿಗೆ ಇರಲಿಲ್ಲ. ವಿದ್ಯಾರ್ಥಿಗಳಾಗಿರ್ತಕ್ಕಂಥವರಿಗೆ ನಮಗೆಲ್ಲರಿಗೂ ಕೂಡ ಅವರ ಒಂದು ಬಾಲ್ಯ ಜೀವನವನ್ನ, ಹೋರಾಟದ ಬದುಕನ್ನ ಮತ್ತು ಅವರು ರಾಜಕೀಯವಾಗಿ ಒಳಗಡೆ ಪ್ರವೇಶ ಮಾಡಿದ್ರು ಕೂಡ ಅವರಿಗೆ ಎದುರಿಸಿದಂಥ ಸಮಸ್ಯೆಗಳನ್ನು ನಾವು ಪಟ್ಟಿ ಮಾಡ್ತಾ ಹೋದ್ರೆ ಅವರು ಎದುರಿಸಿದಂಥ ಸಮಸ್ಯೆಗಳಲ್ಲಿ ನಾವು ಎಳ್ಳಷ್ಟೂ ಕೂಡ ನಮಗೆ ಸಮಸ್ಯೆ ಇಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಆದರೂ ಸಹ ಏನು ಭಾರತ ದೇಶ ಕಂಡಂತಹ, ಅದರಲ್ಲೂ ಕೂಡ ನಾವು ಪ್ರಮುಖವಾಗಿ ಭಾರತದ ಸಂವಿಧಾನ ಶಿಲ್ಪಿ ಅಂತೇಳಿ ಅವರನ್ನ ನಾವು ಕಂಡುಕೊಂಡಿದ್ದೀವಿ. ಇವತ್ತು ನಾವೆಲ್ಲ ಇಲ್ಲಿ ವಿವಿಧ ಸ್ತರಗಳಲ್ಲಿ ನಾವು ಕೂತಿದ್ದೀವಿ ಅಂದ್ರೆ, ಅಥವಾ ಸಮಾಜದಲ್ಲಿ ಒಂದು ಬದುಕನ್ನು ನಾವು ಕಟ್ಕೊಂಡಿದ್ದೀವಿ ಅಂದ್ರೆ, ಅವರು ಏನು ಸಂವಿಧಾನವನ್ನು ರಚನೆ ಮಾಡಿ ಅದನ್ನ ನಾವೇನು ಪಾಲನೆ ಮಾಡ್ತಾ ಇದ್ದೀವಿ ಅದರ ಅಡಿಯಲ್ಲಿ ಇವತ್ತು ಇಷ್ಟೆಲ್ಲ ಸವಲತ್ತುಗಳನ್ನು ನಾವು ಪಡ್ಕೊಂಡಿದ್ದೀವಿ. ಒಂದು ವೇಳೆ ಆ ಒಂದು ಭದ್ರ ಬುನಾದಿಯನ್ನೇನಾದ್ರೂ ಅವರು ಹಾಕಿಕೊಡ್ಲಿಲ್ಲ ಅಂದಿದ್ರೆ ಇವತ್ತು ನಾವ್ಯಾರೂ ಕೂಡ ಸಾಮಾಜಿಕ ಸ್ತರಗಳಲ್ಲಿ ಏನು ಸ್ವಾತಂತ್ರ್ಯ, ಸಮಾನತೆ ಅಂತ ಹೇಳಿ ನಾವು ಹೇಳ್ತಾ ಇದೀವಲ್ಲ, ಇವ್ಯಾವುದು ಕೂಡ ನಮಗೆ ಸಿಗಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಸ್ವಾತಂತ್ರ್ಯ ದೂರನೇ ಉಳಿತಾ ಇತ್ತು, ಸಮಾನತೆ ಇನ್ನೂ ನಮಗೆ ಎಟುಕ್ತಾನೆ ಇರಲಿಲ್ಲ. ಹಾಗಾಗಿ ಇಷ್ಟೆಲ್ಲ ನಮಗೆ ಕಾನೂನುಗಳು, ಕಾಯ್ದೆಗಳು ಎಲ್ಲದೂ ಇದ್ದಾಗ್ಯೂ ಕೂಡ ಇವತ್ತಿಗೂ ಕೂಡ ನಾವು ಹೋರಾಟದ ಬದುಕನ್ನು ನಾವು ಮಾಡ್ತಾನೆ ಇದ್ದೀವಿ. ಹೋರಾಟಕ್ಕೆ ಸದಾ ಸಿದ್ಧವಾಗಿಯೇ ನಿಂತ್ಕೊಂಡಿದ್ದೀವಿ. ಆದ್ರೆ ಎಲ್ಲದಕ್ಕೂ ಕೂಡ ಒಂದು ಚೌಕಟ್ಟು ಅಂತಕ್ಕಂಥದ್ದು ಇರುತ್ತೆ. ಆ ಚೌಕಟ್ಟಿನ ಅಡಿಯಲ್ಲಿ ಇವತ್ತು ನಾವು ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಂತ ಹೊರಟಿದ್ದೀವಿ. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳು ಅವರ ಬದುಕನ್ನು ಅರ್ಥಕೊಳ್ಬೇಕು. ಏಪ್ರಿಲ್ 14 ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹುಟ್ಟಿದ ದಿನ ಆದರೆ, ಡಿಸೆಂಬರ್ 6ನೇ ತಾರೀಕು 1956ನೇ ಇಸವಿಯಲ್ಲಿ ಈ ಇಹಲೋಕವನ್ನ ತ್ಯಜಿಸಿದಂತಹ ದಿನ ಇವತ್ತು ಆಗಿದೆ. ಹಾಗಾಗಿ ಅವರಿಗೆ ಎಷ್ಟು ತುಡಿತ ಇತ್ತು ಅಂದ್ರೆ, ಕೊನೆಯ ಜೀವನದ ಕೊನೆಯವರೆಗೂ ಓದಬೇಕು, ಓದಬೇಕು, ಓದಬೇಕು ಎಂಬತಕ್ಕಂಥ ಹಂಬಲವನ್ನು ಇಟ್ಕೊಂಡಂತ ಏಕೈಕ ವ್ಯಕ್ತಿಯಾಗಿದ್ದರು ಅವರು. ಇವತ್ತು ನಾವು ಒಂದು ಕೆಲಸ ಸಿಕ್ಕಿ ಒಂದು ಸ್ಥಾನಮಾನಗಳಿಗೆ ಬಂದ್ಬಿಟ್ರೆ ನಾವು ಓದೋದನ್ನೇ ಮರ್ತು ಬಿಡ್ತೀವಿ. ಓದೋದಕ್ಕೆ ಸಮಯ ಇಲ್ಲ ಅಂತೀವಿ, ಓದೋದಕ್ಕೆ ಎಲ್ಲಿದೆ ಸಮಯ ಅಂತೀವಿ. ಆಗಲ್ಲ. ಅವರು ಅಷ್ಟೆಲ್ಲ ಪ್ರಪಂಚದ ಎಲ್ಲ ವಿಷಯಗಳ ಬಗ್ಗೆ ಅವ್ರನ್ನ ಓದಿರ್ತಕ್ಕಂಥ, ಅವರು ಮುಟ್ಟದೇ ಇರ್ತಕ್ಕಂಥ ವಿಷಯನೇ ಇಲ್ಲ. ಫಿಲಾಸಫರ್ ಹೌದು, ಆರ್ಥಿಕ ತಜ್ಞರೌದು, ರಾಜಕೀಯ ತಜ್ಞರೌದು, ಸಾಮಾಜಿಕ ಪರಿನಿರ್ವಹಣ ಮಾಡಿದಂಥವರವರು, ಹೀಗೆ ಎಲ್ಲ ವಿಷಯಗಳಲ್ಲಿ ಕೂಡ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ಹೊಂದಿದ್ದಂಥವರು. ಅವರು ಸಮಯವನ್ನು ಯಾವತ್ತೂ ಕೂಡ ವ್ಯರ್ಥ ಮಾಡ್ತಿರ್ಲಿಲ್ಲ. ಅವರ ಪತ್ನಿಯವರ ಜೊತೆಯಲ್ಲಿ ಕೂತಾಗ ಅವರು ಸಮಯ ಸಿಕ್ಕಿದರೆ ಸಾಕು ಪುಸ್ತಕಗಳನ್ನ ಯಾವತ್ತೂ ಕೂಡ ಓದಬೇಕು, ವಿಷಯ ತಿಳ್ಕೊಳ್ಬೇಕು, ಅದನ್ನ ಬರವಣಿಗೆ ರೂಪದಲ್ಲಿ ಇಡಬೇಕು, ಮುಂದಿನ ಪೀಳಿಗೆಗೆ ಅದು ಅನುಕೂಲ ಆಗಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಅವಿರತವಾಗಿರ್ತಕ್ಕಂಥ ಓದನ್ನ ಮೈಗೂಡಿಸಿಕೊಂಡಂತ ಪ್ರಪಂಚದ ವ್ಯಕ್ತಿಗಳಲ್ಲಿ ಅವರು ಅಂಬೇಡ್ಕರ್ಜಿಯವರು ಪ್ರಮುಖ ಸ್ಥಾನದಲ್ಲಿ ನಿಲ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಹಾಗಾಗಿ ಯಾಕೆ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಇದನ್ನು ಹೇಳ್ತಿದ್ದೀವಿ ಅಂದ್ರೆ, ನಮ್ಗಿರ್ತಕ್ಕಂಥ 5 ಸಬ್ಜೆಕ್ಟ್ನ ಓದೋದ್ರೊಳಗೆ ನಾವು ಸಾಕಾಗೋಗಿರುತ್ತೆ ನಮಗೆ, ಎಷ್ಟಪ್ಪ ಓದ್ಬೇಕು ಇನ್ನು ಅಂತಿರ್ತೀವಿ. ಆದ್ರೆ ಅವ್ರಾಗಲ್ಲ, ಎಷ್ಟೇ ವಿಷಯ ಇದ್ರೂ ಕೂಡ ಅದನ್ನ ತಿಳ್ಕೊಳ್ಬೇಕು, ಅದನ್ನ ಈ ಸಮಾಜಕ್ಕೆ ಅದನ್ನ ನಾನು ಕೊಡಬೇಕು, ಏನಾದ್ರು ಕಾಂಟ್ರಿಬ್ಯೂಷನ್ ಕೊಡಬೇಕು ಎಂಬತಕ್ಕಂಥದ್ದು.